ಓಂ ನಮಃ ಶಿವಾಯ. ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಓಂ ಮಂಡಳಿ ಸತ್ಯ ಗೀತಾ ಮುರಳಿ. ಓಂ ಪಿತಾಶ್ರೀ ಶಿವ ಬಾಬಾರವರ ನೆನಪಿದೆಯೇ? ಮುರಳಿಯ ದಿನಾಂಕ 22-11-2025. ಪ್ರಾತಃ ಕ್ಲಾಸ್ ರಿವೈಸ್ ಕೋರ್ಸ್ 22-6-1968. ಓಂ ನಮಃ ಶಿವಾಯ. ಮಧುರ ಮಕ್ಕಳೇ, ಮುರುಳಿಯನ್ನು ಓದುವ ಆಸಕ್ತಿ ಇರುವವರು ಎಲ್ಲಿದ್ದರೂ ಹೇಗಾದರೂ ತಲೆ ಕೆಡಿಸಿಕೊಂಡಾದರೂ ಮುರುಳಿಯನ್ನು ಅವಶ್ಯವಾಗಿ ಕೇಳುತ್ತಾರೆ. ಇದು ಭಗವಂತನ ಮುರುಳಿಯಾಗಿದೆ. ಯಾರು ನಮ್ಮನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೋ ಅವರ ಮುರುಳಿಯನ್ನು ಓದದಿದ್ದರೆ ಟೀಚರ್ ಏನು ಹೇಳುತ್ತಾರೆ? ಮುರುಳಿಯ ಬಗ್ಗೆ ಎಷ್ಟೊಂದು ಗೌರವ ಇರಬೇಕು. ಓಂ ನಮಃ ಶಿವಾಯ. ಮಕ್ಕಳ ಗಮನ ಈಗ ಓದಿನಲ್ಲಿ ಯಾವುದರ ಕಡೆಗೆ ಹೋಗಬೇಕು? ಸರ್ವಗುಣ ಸಂಪನ್ನರಾಗುವುದರಲ್ಲಿ ಎಲ್ಲ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ನಮ್ಮಲ್ಲಿ ಎಲ್ಲ ಗುಣಗಳಿವೆಯೇ ಎಂದು ಚೆಕಿಂಗ್ ಮಾಡಬೇಕು. ಏಕೆಂದರೆ ಯಾರು ತಿಳಿದುಕೊಳ್ಳುತ್ತಾರೋ ಅವರ ಗಮನ ಅತ್ತ ಕಡೆಗೆ ಹೋಗುತ್ತದೆ. ನೀವು ಮಕ್ಕಳದ್ದು ಈಗ ಓದುವ ಮತ್ತು ಓದಿಸುವುದರ ಮೇಲೆ ಆಧಾರಿತವಾಗಿದೆ. ಈ ನಾವು ಎಷ್ಟು ಜನರಿಗೆ ಓದಿಸುತ್ತೇವೆ ಎಂದು ತಮ್ಮ ಹೃದಯವನ್ನು ಕೇಳಿಕೊಳ್ಳಬೇಕು. ಇನ್ನು ಸಂಪೂರ್ಣ ದೇವತೆಯಂತೂ ಯಾರೂ ಆಗಿಲ್ಲ. ಚಂದ್ರನು ಯಾವಾಗ ಸಂಪೂರ್ಣನಾಗುತ್ತಾನೋ? ನಂಬರ್ವಾರ್ ಪುರುಷಾರ್ಥದ ಅನುಸಾರವಾಗಿದೆ. ಇದನ್ನು ಮಕ್ಕಳೂ ಸಹ ತಿಳಿದುಕೊಳ್ಳಲು ಸಾಧ್ಯವಿದೆ. ಟೀಚರ್ ಕೂಡ ಅರ್ಥ ಮಾಡಿಕೊಳ್ಳಬಲ್ಲರು. ಪರೀಕ್ಷೆಗೆ ಇನ್ನೂ ತಡವಿದೆ ಎಂದು ತಿಳಿದಿದೆ. ಆದರೂ ಒಬ್ಬೊಬ್ಬ ಮಕ್ಕಳ ಮೇಲೆ ತಂದೆ ದೃಷ್ಟಿ ಇಡುತ್ತಾರೆ, ಏನು ಮಾಡುತ್ತಿದ್ದಾರೆ ಎಂದು. ತಮ್ಮ ಭಾಗ್ಯದಿಂದ ಎಷ್ಟು ಉನ್ನತ ಪದವಿಯನ್ನು ಗಳಿಸಿಕೊಳ್ಳುತ್ತಿದ್ದಾರೆ. ಎಲ್ಲ ಹೂಗಳ ಕಡೆಗೆ ತಂದೆ ನೋಡುತ್ತಾರೆ. ಎಲ್ಲರೂ ಹೂಗಳೇ ಆಗಿದ್ದೀರಲ್ಲವೇ? ತೋಟವಿದೆಯಲ್ಲವೇ? ಪ್ರತಿಯೊಬ್ಬರು ತಮ್ಮ ಸ್ಥಿತಿಯನ್ನು ತಿಳಿದುಕೊಳ್ಳುತ್ತಾರೆ. ಅತೀಂದ್ರಿಯ ಸುಖದ ಜೀವನವು ಪ್ರತಿಯೊಬ್ಬರಿಗೂ ತಮ್ಮ ತಮ್ಮದೇ ಆದ ರೀತಿಯಲ್ಲಿ ಅನುಭವವಾಗುತ್ತಿರಬಹುದು. ಒಂದು ತಂದೆಯನ್ನು ಬಹಳ ಬಹಳ ನೆನಪು ಮಾಡಬೇಕು. ನೆನಪು ಮಾಡುವುದರಿಂದ ತಮೋಪ್ರಧಾನರಿಂದ ಸತೋಪ್ರಧಾನ ಸ್ಥಿತಿಗೆ ವಾಪಸ್ಸಾಗುತ್ತಾರೆ. ಸತೋಪ್ರಧಾನರಾಗಲು ನೀವು ಮಕ್ಕಳಿಗೆ ತಂದೆ ಬಹಳ ಸಹಜ ಉಪಾಯವನ್ನು ತಿಳಿಸುತ್ತಿದ್ದಾರೆ.
ಅದು ನೆನಪಿನ ಯಾತ್ರೆ. ಪ್ರತಿಯೊಬ್ಬರೂ ತಮ್ಮ ಹೃದಯವನ್ನು ಕೇಳಿಕೊಳ್ಳಿರಿ, ನನ್ನ ನೆನಪಿನ ಚಾರ್ಟ್ ಸರಿಯಾಗಿದೆಯೇ ಮತ್ತು ಬೇರೆಯವರನ್ನು ತಮ್ಮ ಸಮಾನ ಮಾಡುತ್ತಿದ್ದೇನೆಯೇ? ಏಕೆಂದರೆ ನೀವು ಜ್ಞಾನದ ಬುಲ್ಬುಲ್ ಆಗಿದ್ದೀರಲ್ಲವೇ? ಏಕೆಂದರೆ ಬುಲ್ಬುಲ್, ಕೆಲವರು ಬುಲ್ಬುಲ್ ಇದ್ದಾರೆ, ಕೆಲವರು ಮೈನಾ, ಕೆಲವರು ಗಿಳಿ, ಕೆಲವರು ಬೇರೇನೋ ಪಕ್ಷಿ ಆಗಿದ್ದಾರೆ. ಆದರೆ ನೀವು ಪಾರಿವಾಳವಾಗಬಾರದು, ಗಿಳಿಯಾಗಬೇಕು. ತಮ್ಮೊಳಗೆ ಕೇಳಿಕೊಳ್ಳುವುದು ಬಹಳ ಸಹಜವಾಗಿದೆ. ನಾವು ಎಷ್ಟರ ಮಟ್ಟಿಗೆ ಬಾಬನನ್ನು ನೆನಪು ಮಾಡುತ್ತೇವೆ, ಎಷ್ಟರ ಮಟ್ಟಿಗೆ ಅತೀಂದ್ರಿಯ ಸುಖದಲ್ಲಿರುತ್ತೇವೆ? ಮನುಷ್ಯರಿಂದ ದೇವತೆಯಾಗಬೇಕಲ್ಲವೇ? ಮನುಷ್ಯರಂತೂ ಮನುಷ್ಯರೇ ಆಗಿರುತ್ತಾರೆ. ಪುರುಷ ಅಥವಾ ಸ್ತ್ರೀ ಇಬ್ಬರೂ ನೋಡಲು ಮನುಷ್ಯರಂತೆಯೇ ಕಾಣುತ್ತಾರೆ. ನಂತರ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಂಡು ದೇವತೆಯಾಗುತ್ತೀರಿ. ನಿಮ್ಮನ್ನು ಬಿಟ್ಟು ಬೇರೆ ಯಾರೂ ದೇವತೆಯಾಗುವವರಿಲ್ಲ. ಇಲ್ಲಿಗೆ ಬರುವುದೇ ದೈವಿ ಮನೆತನದವರಂತೆ ಆಗಲು. ಅಲ್ಲಿಯೂ ನೀವು ದೈವಿ ಮನೆತನದವರಂತೆ ಇರುತ್ತೀರಿ, ಮನೆಯವರಂತೆಯೇ ಇರುತ್ತೀರಲ್ಲವೇ? ನಿಮ್ಮಲ್ಲಿ ಅಲ್ಲಿ ಯಾವುದೇ ರಾಗ, ದ್ವೇಷ ಇತ್ಯಾದಿ ಇರುವುದಿಲ್ಲ. ಅಂತಹ ದೈವಿ ಪರಿವಾರದವರಾಗಿ ನೀವು ಆಗುತ್ತಿದ್ದೀರಿ. ಇಡೀ ಜಗತ್ತನ್ನೇ ದೈವಿ ಪರಿವಾರವೆಂದು ಹೇಳಲಾಗುತ್ತದೆ. ಈಗ ನೀವು ಮಕ್ಕಳಿಗೆ ಗೊತ್ತಿದೆ, ನಾವು ದೈವಿ ಪರಿವಾರದವರಾಗಲು ಚೆನ್ನಾಗಿ ಪುರುಷಾರ್ಥ ಮಾಡುತ್ತಿದ್ದೇವೆ. ಓದುವುದು ಕೂಡ ನಿಯಮಾನುಸಾರವಾಗಿರಬೇಕು, ಎಂದಿಗೂ ಮಿಸ್ ಮಾಡಬಾರದು. ಒಂದು ವೇಳೆ ಕಾಯಿಲೆ ಇದ್ದರೂ ಸಹ ಬುದ್ಧಿಯಲ್ಲಿ ಶಿವಬಾಬಾರವರ ನೆನಪಿರಬೇಕು. ಇದರಲ್ಲಿ ಬಾಯಿ ಆಡಿಸುವ ಮಾತೇ ಇಲ್ಲ. ಆತ್ಮಕ್ಕೆ ತಿಳಿದಿದೆ ನಾವು ಶಿವಬಾಬಾರವರ ಮಕ್ಕಳು. ಬಾಬಾ ನಮ್ಮನ್ನು ಕರೆದುಕೊಂಡು ಹೋಗಲು ಬಂದಿದ್ದಾರೆ. ಈ ಅಭ್ಯಾಸವು ಬಹಳ ಚೆನ್ನಾಗಿರಬೇಕು. ಎಲ್ಲೇ ಇದ್ದರೂ ತಂದೆಯ ನೆನಪಿನಲ್ಲಿರಬೇಕು. ತಂದೆ ಬಂದಿರುವುದೇ ಸುಖಧಾಮ ಶಾಂತಿಧಾಮಕ್ಕೆ ಕರೆದೊಯ್ಯಲು. ಎಷ್ಟು ಸಹಜವಾಗಿದೆ. ಬಹಳಷ್ಟು ಜನರಿದ್ದಾರೆ. ಯಾರು ಹೆಚ್ಚು ಧಾರಣೆ ಮಾಡಿಕೊಳ್ಳಲು ಸಾಧ್ಯವಿಲ್ಲವೋ ಸರಿ, ಅವರು ನೆನಪು ಮಾಡಿರಿ. ಇಲ್ಲಿ ಈ ಎಲ್ಲ ಮಕ್ಕಳು ಕುಳಿತಿದ್ದಾರೆ, ಇವರಲ್ಲಿಯೂ ನಂಬರ್ ವಾರ್ ಇದ್ದಾರೆ. ಹೌದು, ಇಷ್ಟಂತೂ ಅವಶ್ಯವಾಗಿದೆ. ಶಿವಬಾಬಾರವರನ್ನು ಅವಶ್ಯವಾಗಿ ನೆನಪು ಮಾಡುತ್ತಾರೆ ಮತ್ತು ಬೇರೆಲ್ಲರ ಸಂಘವನ್ನು ಬಿಟ್ಟು ಒಬ್ಬರ ಸಂಘವನ್ನು ಜೋಡಿಸುವವರು ಎಲ್ಲರೂ ಆಗಬೇಕು. ಬೇರೆ ಯಾರ ನೆನಪು ಇರುವುದಿಲ್ಲ. ಆದರೆ ಇದರಲ್ಲಿ ಕೊನೆಯವರೆಗೂ ಪುರುಷಾರ್ಥ ಮಾಡಬೇಕಾಗುತ್ತದೆ, ಪರಿಶ್ರಮ ಪಡಬೇಕು. ಆಂತರ್ಯದಲ್ಲಿ ಸದಾ ಒಬ್ಬ ಶಿವತಂದೆಯ ನೆನಪೇ ಇರಲಿ. ಬಾಯಿ ಆಡಿಸುವ ಅವಶ್ಯಕತೆಯೂ ಇಲ್ಲ.
ಅತಿ ಸಹಜ ಶಿಕ್ಷಣವಾಗಿದೆ. ಓದಿಸಿ ನಿಮ್ಮನ್ನು ತಮ್ಮ ಸಮಾನ ಮಾಡುತ್ತಾರೆ. ಇಂತಹ ಸ್ಥಿತಿಗೇನೆ ನೀವು ಮಕ್ಕಳು ಹೋಗಬೇಕು. ಯಾವ ಸತೋಪ್ರಧಾನ ಸ್ಥಿತಿಯಿಂದ ಬಂದಿದ್ದೀರೋ ಆ ಸ್ಥಿತಿಗೆ ಮತ್ತೆ ಹೋಗಬೇಕು. ಸತೋಪ್ರಧಾನ ಸ್ಥಿತಿಯು ಸತ್ಯಯುಗದಲ್ಲಿರುತ್ತದೆ. ಇದು ಅರ್ಥ ಮಾಡಿಕೊಳ್ಳಲು ಎಷ್ಟು ಸಹಜವಾಗಿದೆ. ಮನೆಯ ಕೆಲಸ ಕಾರ್ಯಗಳನ್ನು ಮಾಡುತ್ತಾ, ನಡೆಯುತ್ತಾ, ತಿರುಗಾಡುತ್ತಾ ನಮ್ಮನ್ನು ಹೂವನ್ನಾಗಿಸಿಕೊಳ್ಳಬೇಕು. ನಮ್ಮಲ್ಲಿ ಯಾವುದೇ ಗೊಂದಲವಿಲ್ಲ ತಾನೇ ಎಂದು ಚೆಕ್ಕಿಂಗ್ ಮಾಡಿಕೊಳ್ಳಬೇಕು. ತಮ್ಮನ್ನು ತಾವು ಚೆಕ್ಕಿಂಗ್ ಮಾಡಿಕೊಳ್ಳಲು ವಜ್ರದ ದೃಷ್ಟಾಂತವೂ ಬಹಳ ಒಳ್ಳೆಯದಿದೆ. ನೀವೇ ಭೂತಗನ್ನಡಿಯಾಗಿದ್ದೀರಿ. ಹಾಗಾಗಿ ತಮ್ಮನ್ನು ತಾವು ಚೆಕ್ಕಿಂಗ್ ಮಾಡಿಕೊಳ್ಳಬೇಕು. ನನ್ನಲ್ಲಿ ದೇಹಾಭಿಮಾನದ ಅಂಶ ಮಾತ್ರವೂ ಇಲ್ಲ ತಾನೇ? ದೇಹಿ ಅಭಿಮಾನಿ ಆಗುವುದರಿಂದ ನಮ್ಮ ಸ್ಥಿತಿ ಪವಿತ್ರವಾಗುತ್ತದೆ. ಈ ಸಮಯದಲ್ಲಿ ಎಲ್ಲರೂ ಪುರುಷಾರ್ಥಿಗಳೇ ಆಗಿದ್ದಾರೆ. ಆದರೆ ಗುರಿ ಉದ್ದೇಶ ಮುಂದಿದೆ. ಭಕ್ತಿ ಮಾರ್ಗದಲ್ಲಿಯೂ ನೀವು ಹಾಡುತ್ತಾ ಬಂದಿದ್ದೀರಿ, ಬಾಬಾ ತಾವು ಯಾವಾಗ ಬರುತ್ತೀರೋ ಆಗ ನಾವು ತಮ್ಮನ್ನು ಬಿಟ್ಟು ಬೇರೆ ಯಾರನ್ನೂ ನೆನಪು ಮಾಡುವುದಿಲ್ಲ. ಮಕ್ಕಳು ಅರ್ಥ ಮಾಡಿಕೊಳ್ಳುತ್ತಾರೆ, ಬೇಹದ್ದಿನ ತಂದೆಯು ಕಲ್ಪಕಲ್ಪಕ್ಕೂ ಬರುತ್ತಾರೆ. ಈಗ ಬಾಬಾ ಬಂದಿದ್ದಾರೆ, ಹಾಗಾಗಿ ತಂದೆಯೇ ನೆನಪು ಮಾಡಿಸುತ್ತಾರೆ. ಭಕ್ತಿ ಮಾರ್ಗದಲ್ಲಂತೂ ಹಾಗೆಯೇ ಹಾಡುತ್ತಾ ಬಂದಿದ್ದೀರಿ. ಈಗ ನಾನು ಸಮ್ಮುಖದಲ್ಲಿದ್ದೇನೆ. ಬೇರೆಲ್ಲ ಸಂಘದಿಂದ ಬುದ್ಧಿಯೋಗವನ್ನು ತೊರೆಯಬೇಕು. ಗೃಹಸ್ಥ ವ್ಯವಹಾರದಲ್ಲಿಯೂ ಇರಬೇಕು. ಪವಿತ್ರತೆಯ ಮಾತು ಮುಖ್ಯವಾಗಿದೆ. ಕಮಲ ಪುಷ್ಪ ಸಮಾನರಾಗಬೇಕು. ಕಮಲ ಪುಷ್ಪದ ಉದಾಹರಣೆಯನ್ನು ಅದಕ್ಕಾಗಿಯೇ ಕೊಡಲಾಗುತ್ತದೆ, ಏಕೆಂದರೆ ಅದು ಕೆರೆಯಲ್ಲಿರುತ್ತದೆ. ಇದು ಕೂಡ ಗೃಹಸ್ಥ ವ್ಯವಹಾರದಲ್ಲಿದ್ದು ಅದರಿಂದ ಪ್ರತ್ಯೇಕವಾಗಿರುತ್ತದೆ. ಮಕ್ಕಳು ಹೇಳುತ್ತಾರೆ, ಬಾಬಾ ನಾವು ನಿಮ್ಮೊಬ್ಬರನ್ನೇ ನೆನಪು ಮಾಡುತ್ತೇವೆ, ಕೊನೆಯಲ್ಲಿ ಬೇರೆ ಯಾರ ನೆನಪು ಬರಬಾರದು, ಯಾವುದೇ ಅವಗುಣವೂ ಇರಬಾರದು. ತಂದೆಯು ಮಕ್ಕಳಿಗೆ ನಿರ್ದೇಶನ ನೀಡಿದಾಗ, ಅಂದರೆ ಆದೇಶ ನೀಡಿದಾಗ, ಯಾವ ಮಕ್ಕಳು ಅದರಂತೆ ನಡೆದು ಆ ರೀತಿ ಆಗುತ್ತಾರೋ ಅವರು ಸದಾ ಅರಳಿರುತ್ತಾರೆ, ಎಂದಿಗೂ ಬಾಡುವುದಿಲ್ಲ. ಈ ಅಭ್ಯಾಸವನ್ನು ಮಾಡಬೇಕು. ಈಗಂತೂ ನಾವು ಬಾಡುವುದಿಲ್ಲ ಎಂದು ಯಾರೂ ಹೇಳಲಾರರು. ಮಾಯೆಯು ಎಲ್ಲರನ್ನು ಮುಟ್ಟಿದರೆ ಮುನಿಯನ್ನಾಗಿಸಿ ಬಿಡುತ್ತದೆ. ಸ್ವಲ್ಪ ಸ್ವಲ್ಪ ಮಾತಿಗೆ ಅತ್ತು ಬಿಡುತ್ತಾರೆ, ದುಃಖಿಗಳಾಗುತ್ತಾರೆ. ಪ್ರತಿಯೊಬ್ಬರೂ ತಮ್ಮ ಸ್ಥಿತಿಯನ್ನು ತಿಳಿದುಕೊಂಡಿದ್ದಾರೆ. ತಂದೆಯು ಅರ್ಥ ಮಾಡಿಕೊಳ್ಳುತ್ತಾರೆ. ತಮ್ಮ ಮುಖದಿಂದಲೂ ತಿಳಿದು ಬರುತ್ತದೆ, ಇವರು ಇಷ್ಟು ಹರ್ಷಿತರಾಗಿರುತ್ತಾರೆ, ಇವರಿಗಂತೂ ಬೇರೇನೂ ತೋಚುವುದೇ ಇಲ್ಲ.
ಯಾರೇ ಅರ್ಥ ಮಾಡಿಕೊಳ್ಳಲಿ ಬಿಡಲಿ, ಜಾಗೃತರಾಗಲಿ ಜಾಗೃತರಾಗದೇ ಇರಲಿ, ಮಕ್ಕಳಂತೂ ಚೆಕ್ಕಿಂಗ್ ಮಾಡಿಕೊಳ್ಳಲೇಬೇಕು. ನಾವು ಎಲ್ಲಿಯವರೆಗೆ ಯೋಗ್ಯರಾಗಿದ್ದೇವೆ ಎಂದು. ಹೇಗೆ ಚೇಳು ಎಲ್ಲಿ ಮೃದುವಾದ ಜಾಗ ಇರುತ್ತದೋ ಅಲ್ಲಿ ನೋಡಿ ತಕ್ಷಣ ಕುಟುಕುತ್ತದೆ. ಅದು ಅದರ ಕೆಲಸವೇ ಹೌದು. ನಿಮ್ಮಲ್ಲಿಯೂ ಯಾರು ಒಳ್ಳೆಯ ಬುದ್ಧಿಯುಳ್ಳವರಿದ್ದಾರೋ ಅವರು ತಮ್ಮ ಚೆಕ್ಕಿಂಗ್ ಮಾಡಿಕೊಳ್ಳುತ್ತಿರುತ್ತಾರೆ. ವಿದ್ಯಾರ್ಥಿಗಳು ಸರಿಯಾಗಿ ಓದುತ್ತಾರೆಯೋ ಇಲ್ಲವೋ, ಶಿಕ್ಷಣದ ಮೇಲೆ ಬಹಳಷ್ಟು ಆಧಾರವಾಗಿದೆ. ಶಿಕ್ಷಣವನ್ನು ಎಂದಿಗೂ ಮಿಸ್ ಮಾಡಬಾರದು. ಬಹಳಷ್ಟು ಮಕ್ಕಳಿದ್ದಾರೆ, ಅವರಿಗೆ ಸೌಲಭ್ಯಗಳನ್ನು ನೀಡಲಾಗಿದೆ. ಪ್ರಾರಂಭದಲ್ಲಂತೂ ಮುರುಳಿ ಇಲ್ಲದೆ ಮಕ್ಕಳು ಇರಲು ಸಾಧ್ಯವಾಗುತ್ತಿರಲಿಲ್ಲ. ಈಗಂತೂ ಬಹಳ ಗುಹ್ಯ ರಹಸ್ಯಮಯ ಪಾಯಿಂಟ್ಸ್ಗಳನ್ನು ತಿಳಿಸಲಾಗುತ್ತಿದೆ. ಪ್ರಾರಂಭದಲ್ಲಿ ಹೊಸಬರಿದ್ದಾಗ ಮುರುಳಿ ಇಲ್ಲದೆ ಒದ್ದಾಡುತ್ತಿದ್ದರು. ಬಂಧನದಲ್ಲಿದ್ದವರಿಗೆ ಮುರುಳಿಯನ್ನು ತಲುಪಿಸುತ್ತಿದ್ದರು. ಗಾಯನವಿದೆಯಲ್ಲವೇ, ಮುರುಳಿಯಲ್ಲಿ ಜಾದೂ ಇದೆ. ವಿಶ್ವದ ಮಾಲೀಕತನದ ಜಾದೂ ಏನು ಕಡಿಮೆಯಲ್ಲ. ಇದಕ್ಕಿಂತ ದೊಡ್ಡ ಜಾದೂ ಬೇರೊಂದಿಲ್ಲ. ಇದರಿಂದಲೇ ನೀವು ವಜ್ರ ಸಮಾನರಾಗುತ್ತೀರಿ. ನೀವಂತೂ ಮುರುಳಿಯನ್ನು ಅನ್ಯರಿಗೆ ತಲುಪಿಸಲು ಏನೆಲ್ಲ ಯುಕ್ತಿಗಳನ್ನು ರಚಿಸುತ್ತಿದ್ದೀರಿ. ಆ ಸಮಯದಲ್ಲಿ ಅವರಂತೂ ಆಲ್ಫ್ ಬೇ ಓದುತ್ತಿರುವಂತಿದ್ದರು. ಅಂದರೆ ತಂದೆ ಮತ್ತು ತಂದೆ ಕೊಡುವ ಆಸ್ತಿಯ ಬಗ್ಗೆ ಓದುತ್ತಿದ್ದರು. ಆದರೂ ಮುರುಳಿಯ ಬಗ್ಗೆ ಬಹಳ ಆಸಕ್ತಿ ಇತ್ತು. ಓದಿಲ್ಲದಿದ್ದರೆ ಏನಾಗಬೇಡ ಅಂದರೆ ಮುರುಳಿನ ನಾವು ಓದಲೇ ಇಲ್ಲ ಅಂದರೆ ಏನಾಗಬೇಡ. ಇಲ್ಲಂತೂ ಬಹಳ ಒಳ್ಳೊಳ್ಳೆಯ ಮಕ್ಕಳಿದ್ದಾರೆ, ಮುರುಳಿಯ ಮೇಲೆ ಗಮನ ಕೊಡುವುದಿಲ್ಲ. ಮುರುಳಿಯೇ ನಿಮ್ಮನ್ನು ರಿಫ್ರೆಶ್ ಮಾಡುವಂಥದ್ದು. ಆದ್ದರಿಂದ ಮುರುಳಿಯನ್ನು ಕೇಳುವ ಟೇಪ್ ಮಷಿನ್ ಕೂಡ ಇದೆ. ಅದರಲ್ಲಿ ಪೂರ್ತಿ ಮುರುಳಿಯನ್ನು ಕೇಳಬಹುದು. ಹೇಗೆಂದರೆ ನೇರವಾಗಿ ಕೇಳುತ್ತಿರುವಂತೆ ಮುರುಳಿಯನ್ನು ಓದುವ ಆಸಕ್ತಿ ಇರುವವರು ಎಲ್ಲಿದ್ದರೂ ಹೇಗಾದರೂ ತಲೆ ಕೆಡಿಸಿಕೊಂಡಾದರೂ ಮುರುಳಿಯನ್ನು ಅವಶ್ಯವಾಗಿ ಕೇಳುತ್ತಾರೆ. ಇದು ಭಗವಂತನ ಮುರುಳಿಯಾಗಿದೆ. ಯಾರು ನಮ್ಮನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೋ ಅವರ ಮುರುಳಿಯನ್ನು ಓದದಿದ್ದರೆ ಟೀಚರ್ ಏನು ಹೇಳುತ್ತಾರೆ? ಮುರುಳಿಯ ಬಗ್ಗೆ ಎಷ್ಟೊಂದು ಗೌರವ ಇರಬೇಕು. ಬಾಬಾರಿಗಂತೂ ಆಶ್ಚರ್ಯವೆನಿಸುತ್ತದೆ. ಒಳ್ಳೊಳ್ಳೆ ಮಕ್ಕಳು ನಡೆಯುತ್ತಾ ನಡೆಯುತ್ತಾ ತಣ್ಣಗಾಗಿ ಬಿಡುತ್ತಾರೆ. ಮಾಯೆಯ ಅಂತಹ ಬಿರುಗಾಳಿ ಬರುತ್ತದೆ. ಮುರುಳಿ ಕೇಳುವುದನ್ನೇ ಬಿಟ್ಟು ಬಿಡುತ್ತಾರೆ, ಕ್ಲಾಸಿಗೆ ಬರುವುದನ್ನೇ ಬಿಟ್ಟು ಬಿಡುತ್ತಾರೆ. ಹೇಗೆ ಅಂದರೆ ಮುರುಳಿಯ ಬಗ್ಗೆ ದ್ವೇಷ ಬಂದು ಬಿಟ್ಟಂತೆ.
ಮಾಯೆ ಏನು ಮಾಡುತ್ತದೆ? ಇದು ಎಷ್ಟು ಶ್ರೇಷ್ಠ ಸಂಪಾದನೆಯಾಗಿದೆ ಎಂದು ತಿಳಿಸಲಾಗುತ್ತದೆ. ಈ ಓದಿನಿಂದಲೇ ನೀವು ಪದ್ಮಾಪದಂಪತಿಯಾಗುತ್ತೀರಿ. ಈ ಧನದಿಂದ ತಮ್ಮನ್ನು ಬಹಳ ಸಮೃದ್ಧರನ್ನಾಗಿಸಿಕೊಳ್ಳಬೇಕು. ಎಂತಹ ದೊಡ್ಡ ಭಾರೀ ಧನವಾಗಿದೆ. ಭಗವಂತನು ಟೀಚರ್ ಆಗಿ ಬಂದು ಓದಿಸುತ್ತಾರೆ. ಇದು ಯಾರ ಬುದ್ಧಿಯಲ್ಲಿಯೂ ಇರುವುದಿಲ್ಲ. ನೀವು ಮಕ್ಕಳೇ ಅರ್ಥ ಮಾಡಿಕೊಳ್ಳುತ್ತೀರಿ. ಆದರೆ ಮಾಯೆಯು ಬುದ್ಧಿಯನ್ನು ಸಂಪೂರ್ಣವಾಗಿ ಕೊಂದು ಬಿಡುತ್ತದೆ. ಅಕ್ಷರವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ತಂದೆ ತಿಳಿಸುತ್ತಾರೆ, ನೀವು ಅರ್ಧಕಲ್ಪ ಭಕ್ತಿ ಮಾಡುತ್ತಾ ಮಾಡುತ್ತಾ ಸಂಪೂರ್ಣವಾಗಿ ತಿಳುವಳಿಕೆ ಇಲ್ಲದವರಾಗಿದ್ದೀರಿ. ನೀವೇ ಸತೋಪ್ರಧಾನ ದೇವಿ ದೇವತೆಗಳಾಗಿದ್ದಾಗ ಎಷ್ಟು ಯೋಗ್ಯರಾಗಿದ್ದೀರಿ, ಈಗ ಎಷ್ಟು ಅಯೋಗ್ಯರಾಗಿದ್ದೀರಿ. ಸುಖಧಾಮಕ್ಕೆ ಹೋಗಲು ಯೋಗ್ಯರೇ ಇಲ್ಲ. ಈಗ ನಾನು ಬಂದಿದ್ದೇನೆ ನಿಮಗೆ ಮಕ್ಕಳಿಗೆ ಯೋಗ್ಯರನ್ನಾಗಿ ಮಾಡಲು. ಆದ್ದರಿಂದ ಶ್ರೀಮತದಂತೆ ನಡೆಯಬೇಕಾಗುತ್ತದೆ. ತಂದೆಯನ್ನು ಚೆನ್ನಾಗಿ ನೆನಪು ಮಾಡಿರಿ ಮತ್ತು ಶಿಕ್ಷಣವನ್ನು ಓದಿರಿ. ಹೇಗೆ ಶಾಲೆಯಲ್ಲಿಯೂ ಓದುತ್ತೀರೋ ಮತ್ತು ಟೀಚರನ್ನು ನೆನಪು ಮಾಡುತ್ತೀರಲ್ಲವೇ? ಅಷ್ಟೇ, ಬೇರೆ ಎರಡನೇ ಮೂರನೇ ಮಾತಿಲ್ಲ. ಪಾಸಾಗಲಿಕ್ಕಾಗಿಯೇ ಪರಿಶ್ರಮ ಪಟ್ಟು ಓದುತ್ತಾರೆ. ಇದು ಶಿಕ್ಷಣವಾಗಿದೆ ಮತ್ತು ನಂತರ ನಡತೆಯು ಬಹಳ ಒಳ್ಳೆಯದಿರಬೇಕು. ಗುರಿ ಉದ್ದೇಶವಂತೂ ಸಂಪೂರ್ಣವಾಗಿ ಮುಂದಿದೆ. ನಾವು ಇದಾಗಬೇಕು ಅಂದರೆ ಲಕ್ಷ್ಮೀನಾರಾಯಣರಾಗಬೇಕು. ಲಕ್ಷ್ಮೀನಾರಾಯಣರ ನಡತೆಯಂತೂ ಮನುಷ್ಯರು ಇಡೀ ದಿನ ಗಾಯನ ಮಾಡುತ್ತಾರೆ, ಮಹಿಮೆ ಆಡುತ್ತಿರುತ್ತಾರೆ. ಆದರೆ ಅವರು ಅರ್ಥವೇನು ಮಾಡಿಕೊಂಡಿರುತ್ತಾರೆ? ಎಷ್ಟೊಂದು ಮಂದಿರಗಳಿವೆ, ಅವೆಲ್ಲವೂ ಭಕ್ತಿಯವು. ಭಕ್ತಿಯಲ್ಲಿ ಎಲ್ಲರೂ ಘೋರ ಕತ್ತಲೆಯಲ್ಲಿಯೇ ಇದ್ದಾರೆ. ಎಲ್ಲಿಯವರೆಗೆ ತಂದೆಯ ಪರಿಚಯ ಸಿಗುವುದಿಲ್ಲವೋ ಅಲ್ಲಿಯವರೆಗೆ ಕತ್ತಲೆಯಲ್ಲಿರುತ್ತಾರೆ. ಇಡೀ ಜಗತ್ತಿನ ಮನುಷ್ಯರು ಈ ಸಮಯದಲ್ಲಿ ಕತ್ತಲೆಯಲ್ಲಿದ್ದಾರೆ, ನಿರ್ಗತಿಕರೂ ಆಗಿದ್ದಾರೆ. ಆದ್ದರಿಂದ ನೀವು ಸಂದೇಶವನ್ನು ಕೊಡುತ್ತೀರಿ. ನೀವು ಬೇಹದ್ದಿನ ತಂದೆಯ ಮಕ್ಕಳಾಗಿದ್ದೀರಲ್ಲವೇ? ಅವರಿಗೆ ಹೇಳಿ, ಬೇಹದ್ದಿನ ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದರೆ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ, ನಂತರ ಮುಕ್ತಿಯೂ ಸಿಗುತ್ತದೆ, ಜೀವನ್ಮುಕ್ತಿಯೂ ಸಿಗುತ್ತದೆ. ಯುಕ್ತಿಯಿಂದ ಎಲ್ಲರಿಗೂ ಸಂದೇಶವನ್ನು ತಲುಪಿಸಬೇಕು. ಬಾಬಾ ಹೇಳಿದ್ದಾರೆ, ವಾರ್ತಾಪತ್ರಿಕೆಯಲ್ಲಿ ಖರ್ಚಾದರೂ ಪರವಾಗಿಲ್ಲ, ಈ ಸಂದೇಶವನ್ನು ತಲುಪಿಸುವುದು ಬಹಳ ಅವಶ್ಯಕವಾಗಿದೆ. ಮುಖ್ಯವಾಗಿ ವಾರ್ತಾಪತ್ರಿಕೆಗಳ ಮೂಲಕ ಹೆಚ್ಚಾಗಿ ಎಲ್ಲ ವಾರ್ತಾಪತ್ರಿಕೆಗಳವರು ಬಯಸುತ್ತಾರೆ. ಈ ಸಂದೇಶ ಎಲ್ಲರಿಗೂ ಸಿಗುವಂತಹ ಯುಕ್ತಿಯನ್ನು ರಚಿಸಿ ಅವರಿಗೆ ಹೇಳಿರಿ, ಒಬ್ಬ ತಂದೆಯನ್ನು ನೆನಪು ಮಾಡಿದರೆ ವಿಕರ್ಮ ವಿನಾಶವಾಗಿ ಪವಿತ್ರರಾಗುತ್ತೀರಿ. ನೀವೆಲ್ಲರೂ ಆತ್ಮರು ಪವಿತ್ರರಾಗಿದ್ದೀರಿ. ಈಗಂತೂ ನಾವು ಪವಿತ್ರ ಆತ್ಮರಾಗಿದ್ದೇವೆಂದು ಯಾರೂ ಹೇಳಲಾರರು. ತಂದೆಯೂ ತಿಳಿಸಿದ್ದಾರೆ, ಪವಿತ್ರ ಆತ್ಮರಿರುವುದು ಸತ್ಯಯುಗದಲ್ಲಿಯೇ. ಈ ಹಳೆಯ ಜಗತ್ತು ಅಪವಿತ್ರವಾಗಿದೆ. ಇಲ್ಲಿ ಒಬ್ಬರೂ ಪವಿತ್ರವಾಗಿರಲು ಸಾಧ್ಯವಿಲ್ಲ. ಆತ್ಮವು ಯಾವಾಗ ಪವಿತ್ರವಾಗುತ್ತದೆಯೋ ಆಗ ಹಳೆಯ ಪತಿತ ಶರೀರವನ್ನು ಬಿಟ್ಟು ಬಿಡುತ್ತದೆ. ಈ ಹಳೆಯ ಶರೀರವನ್ನು ಬಿಡಲೇಬೇಕು. ಆತ್ಮ ಪವಿತ್ರವಾಗಿ ಶರೀರ ಹಳೆಯದೇ ಇರಲಿ ಎಂದು ಈ ರೀತಿಯಾಗಲು ಸಾಧ್ಯವಿಲ್ಲ. ನೆನಪು ಮಾಡುತ್ತಾ ಮಾಡುತ್ತಾ ನೀವಾತ್ಮ ಸಂಪೂರ್ಣವಾಗಿ ಪವಿತ್ರವಾಗುತ್ತೀರಿ. ಶಾಂತಿಧಾಮದಿಂದ ನಾವಾತ್ಮರು ಪವಿತ್ರರಾಗಿಯೇ ಬಂದಿದ್ದೆವು. ನಂತರ ಹೋಗಿ ಗರ್ಭಮಹಲಿನಲ್ಲಿ ಕುಳಿತೆವು. ನಂತರ ಇಷ್ಟು ಪಾತ್ರವನ್ನು ಅಭಿನಯಿಸಿದೆವು. ಈಗ ಈ ಚಕ್ರವನ್ನು ಪೂರ್ಣಗೊಳಿಸಿದ್ದೇವೆ. ನಂತರ ನಾವು ಆತ್ಮರು ನಮ್ಮ ಮನೆಗೆ ಹೋಗುತ್ತೇವೆ. ಅಲ್ಲಿಂದ ಮತ್ತೆ ಸುಖಧಾಮಕ್ಕೆ ಬರುತ್ತೇವೆ. ಅಲ್ಲಿ ಗರ್ಭಮಹಲಿರುತ್ತದೆ. ಆದರೂ ಉನ್ನತ ಪದವಿಯನ್ನು ಪಡೆಯಲು ಪುರುಷಾರ್ಥ ಮಾಡಬೇಕು. ಅದಕ್ಕಾಗಿಯೇ ಈ ಶಿಕ್ಷಣ ಇದೆ. ಸ್ವರ್ಗ ಹೆವೆನ್ ಎಂದು ಎಲ್ಲರೂ ಗಾಯನ ಮಾಡುತ್ತಾರಲ್ಲವೇ, ಹಾಡಾಡುತ್ತಾರೆ. ಸ್ವರ್ಗದ ಸ್ಥಾಪನೆಯಾಗುವುದೇ ನರಕದ ವಿನಾಶವಾದಾಗ. ಈಗ ನರಕ ವೈಶಾಲಯವು ವಿನಾಶವಾಗಿ ಶಿವಾಲಯ ಸ್ಥಾಪನೆಯಾಗುತ್ತಿದೆ. ಈಗಂತೂ ಎಲ್ಲರೂ ವಾಪಸ್ ಹೋಗಲೇಬೇಕು. ನೀವು ಅರ್ಥ ಮಾಡಿಕೊಳ್ಳುತ್ತೀರಿ. ಈಗ ನಾವು ಈ ಶರೀರವನ್ನು ಬಿಟ್ಟು ಹೊಸ ಜಗತ್ತಿನಲ್ಲಿ ರಾಜಕುಮಾರ ರಾಜಕುಮಾರಿಯರಾಗುತ್ತೇವೆ. ಕೆಲವರು ನಾವು ಪ್ರಜೆಗಳಲ್ಲಿ ಹೋಗುತ್ತೇವೆಂದು ತಿಳಿಯುತ್ತಾರೆ. ಇದರಲ್ಲಿ ಲೈನ್ ಸಂಪೂರ್ಣ ಕ್ಲಿಯರ್ ಇರಲಿ. ಒಬ್ಬ ತಂದೆಯ ನೆನಪೇ ಇರಲಿ ಮತ್ತು ಬೇರೇನೂ ನೆನಪಿಗೆ ಬರಬಾರದು. ಇದನ್ನು ಪೂರ್ತಿ ಭಿಕ್ಷುಕ ಎನ್ನಲಾಗುತ್ತದೆ. ಅಂದರೆ ಬೇರೆ ಬೇರೆ ನೆನಪು ಬಂತು ಭಿಕ್ಷುಕರ ರೀತಿ. ತಮ್ಮ ಶರೀರವೂ ನೆನಪಿಗೆ ಬರಬಾರದು. ಇದಂತೂ ಹಳೆಯ ಚೀಚಿ ಶರೀರವಲ್ಲವೇ? ಇಲ್ಲಿ ಬದುಕಿದ್ದಾಗಲೇ ಸತ್ತಂತೆ ಇರಬೇಕು. ಈಗ ನಾವು ನಮ್ಮ ಮನೆಗೆ ವಾಪಸ್ ಹೋಗಬೇಕು ಎಂದು ಬುದ್ಧಿಯಲ್ಲಿರಬೇಕು. ನಾವು ನಮ್ಮನ್ನು ಮರೆತಿದ್ದೆವು, ಈಗ ಮತ್ತೆ ತಂದೆಯು ನೆನಪಿಸಿದ್ದಾರೆ, ಈಗ ಈ ನಾಟಕವು ಪೂರ್ಣಗೊಳ್ಳುತ್ತಿದೆ. ತಂದೆ ತಿಳಿಸುತ್ತಾರೆ, ನೀವೆಲ್ಲರೂ ವಾನಪ್ರಸ್ಥಿಗಳು. ಇಡೀ ವಿಶ್ವದಲ್ಲಿರುವ ಎಲ್ಲ ಮನುಷ್ಯರೆಲ್ಲರಿಗೂ ಈ ಸಮಯದಲ್ಲಿ ವಾನಪ್ರಸ್ಥ ಸ್ಥಿತಿಯಾಗಿದೆ. ನಾನು ಬಂದಿರುವುದೇ ಎಲ್ಲ ಆತ್ಮರನ್ನು ವಾಣಿಯಿಂದಾಚೆಯ ಸ್ಥಿತಿಗೆ ಕರೆದೊಯ್ಯಲು. ನೀವೆಲ್ಲರೂ ವಾನಪ್ರಸ್ಥಿಗಳು. ಬೇಹದ್ದಿನ ಮಾಲೀಕ ನಾನೇ ಆಗಿದ್ದೇನಲ್ಲವೇ? ಎಲ್ಲರನ್ನೂ ವಾಣಿಯಿಂದ ದೂರ ಕರೆದೊಯ್ಯುತ್ತೇನೆ. ವಾನಪ್ರಸ್ಥ ಸ್ಥಿತಿಗೆ ಹೋಗಲಿಕ್ಕಾಗಿಯೇ ನೀವು ಪುರುಷಾರ್ಥ ಮಾಡುತ್ತಿದ್ದೀರಿ. ತಂದೆ ಹೇಳುತ್ತಾರೆ, ಈಗ ಚಿಕ್ಕವರು ದೊಡ್ಡವರೆಲ್ಲರೂ ವಾನಪ್ರಸ್ಥ ಸ್ಥಿತಿಯಾಗಿದೆ. ವಾನಪ್ರಸ್ಥ ಎಂದು ಯಾರಿಗೆ ಹೇಳುತ್ತಾರೆ ಎನ್ನುವುದು ನಿಮಗೆ ಗೊತ್ತಿರಲಿಲ್ಲ. ಹಾಗೆಯೇ ಹೋಗಿ ಗುರುವನ್ನು ಮಾಡಿಕೊಳ್ಳುತ್ತಿದ್ದೀರಿ. ವಾಣಿಯಿಂದಾಚೆಯ ಸ್ಥಾನಕ್ಕೆ ಹೋಗಲು ನೀವು ಲೌಕಿಕ ಗುರುಗಳ ಮೂಲಕ ಅರ್ಧಕಲ್ಪ ಪುರುಷಾರ್ಥ ಮಾಡಿದ್ದೀರಿ. ಆದರೆ ಯಾರೂ ಹೋಗಿಲ್ಲ. ಈಗ ತಂದೆಯೇ ಸ್ವತಃ ಹೇಳುತ್ತಾರೆ, ನೀವು ಚಿಕ್ಕವರು ದೊಡ್ಡವರೆಲ್ಲರೂ ವಾನಪ್ರಸ್ಥ ಸ್ಥಿತಿಯಾಗಿದೆ. ಈ ಒಬ್ಬ ತಂದೆಯೇ ಎಲ್ಲರನ್ನೂ ತಮ್ಮ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ನಿಮ್ಮದು ಈ ಸಮಯದಲ್ಲಿ ಸತ್ಯ ಸತ್ಯವಾದ ವಾನಪ್ರಸ್ಥ ಸ್ಥಿತಿಯಾಗಿದೆ. ಮುಕ್ತಿಗಾಗಿ ಮನುಷ್ಯರು ಎಷ್ಟು ಭಕ್ತಿ ಮಾಡುತ್ತಾರೆ. ತಂದೆ ಹೇಳುತ್ತಾರೆ, ಮುಕ್ತಿಯಂತೂ ಎಲ್ಲ ಮಕ್ಕಳಿಗೂ ಸಿಗಲೇಬೇಕು. ಗರ್ಭದಲ್ಲಿರುವ ಚಿಕ್ಕ ಮಗುವಿನದು ಈ ಸಮಯದಲ್ಲಿ ವಾನಪ್ರಸ್ಥ ಸ್ಥಿತಿಯಾಗಿದೆ. ಹಳೆಯ ಜಗತ್ತಿನ ವಿನಾಶವಾಗಲೇಬೇಕು ಎಂದು ಮಕ್ಕಳಿಗಂತೂ ಗೊತ್ತಿದೆ. ಚಿಕ್ಕವರು ದೊಡ್ಡವರೆಲ್ಲರೂ ಸಮಾಪ್ತರಾಗುತ್ತಾರೆ. ತಂದೆ ಬಂದಿರುವುದೇ ಆತ್ಮರನ್ನು ತಮ್ಮ ಮನೆಗೆ ಕರೆದುಕೊಂಡು ಹೋಗಲು. ಇದರಲ್ಲಿ ಮಕ್ಕಳಿಗಂತೂ ಬಹಳ ಖುಷಿ ಇರಬೇಕು. ಇಲ್ಲಿ ದುಃಖದ ಅನುಭವ ಆಗುತ್ತಿದೆ. ಅದಕ್ಕೆ ತಮ್ಮ ಮಧುರ ಮನೆಯನ್ನು ನೆನಪು ಮಾಡುತ್ತಾರೆ. ಮನೆಗೆ ಹೋಗಲು ಬಯಸುತ್ತಾರೆ. ಆದರೆ ಬುದ್ಧಿಯಂತೂ ಇಲ್ಲ. ಮನೆಯನ್ನು ಎಂದಿಗೂ ನೋಡಿಯೇ ಇಲ್ಲ. ಈಗ ನಾವು ಆತ್ಮರಿಗೆ ಶಾಂತಿ ಬೇಕು ಎನ್ನುತ್ತಾರೆ. ತಂದೆ ಹೇಳುತ್ತಾರೆ, ಎಷ್ಟು ಸಮಯಕ್ಕಾಗಿ ಬೇಕು? ಇಲ್ಲಂತೂ ಪ್ರತಿಯೊಬ್ಬರೂ ತಮ್ಮ ಪಾತ್ರವನ್ನು ಅಭಿನಯಿಸಲೇಬೇಕು. ಇಲ್ಲಿ ಯಾರೂ ಶಾಂತವಾಗಿರಲು ಸಾಧ್ಯವಿಲ್ಲ. ಅರ್ಧಕಲ್ಪ ಈ ಗುರುಗಳು ಇತ್ಯಾದಿಯವರಿಂದ ನಿಮ್ಮಿಂದ ಬಹಳ ಪರಿಶ್ರಮ ಪಡಿಸಿದ್ದಾರೆ. ಪರಿಶ್ರಮ ಪಡುತ್ತಾ ಅಲೆದಾಡುತ್ತಾ ಅಲೆದಾಡುತ್ತಾ ಮತ್ತಷ್ಟು ಅಶಾಂತರಾಗಿದ್ದಾರೆ. ಈಗ ಯಾರು ಶಾಂತಿಧಾಮದ ಮಾಲೀಕರಿದ್ದಾರೋ ಅವರು ಬಂದು ಎಲ್ಲರನ್ನೂ ಕರೆದುಕೊಂಡು ಹೋಗುತ್ತಾರೆ.
ಓದಿಸುತ್ತಲೂ ಇರುತ್ತಾರೆ. ಭಕ್ತಿ ಮಾಡುವುದೇ ನಿರ್ವಾಣಧಾಮಕ್ಕೆ ಹೋಗಲು. ಎಲ್ಲರೂ ಮುಕ್ತಿಗೆ ಹೋಗಲು ಪುರುಷಾರ್ಥ ಮಾಡುತ್ತಾರೆ. ನೀವಂತೂ ಸುಖಧಾಮಕ್ಕೆ ಹೋಗಲು ಪುರುಷಾರ್ಥ ಮಾಡುತ್ತೀರಿ. ನಿಮಗೆ ಗೊತ್ತಿದೆ, ವಾಣಿಯಿಂದಾಚೆಯ ಸ್ಥಾನಕ್ಕೆ ಅವಶ್ಯವಾಗಿ ಹೋಗುತ್ತೇವೆ. ಭಗವಂತನು ಪ್ರತಿಜ್ಞೆ ಮಾಡುತ್ತಾರೆ, ಮಕ್ಕಳೇ, ನಾನು ನಿಮ್ಮೆಲ್ಲರನ್ನು ನನ್ನ ಮನೆಗೆ ಅವಶ್ಯವಾಗಿ ಕರೆದೊಯ್ಯುತ್ತೇನೆ. ಯಾವುದಕ್ಕಾಗಿ ನೀವು ಅರ್ಧಕಲ್ಪ ಭಕ್ತಿ ಮಾಡಿದ್ದೀರೋ, ಈಗ ಶ್ರೀಮತದಂತೆ ನಡೆದರೆ ಮುಕ್ತಿ ಜೀವನ್ಮುಕ್ತಿಗೆ ಹೋಗುತ್ತೀರಿ. ಇಲ್ಲ ಅಂದರೆ ಶಾಂತಿಧಾಮಕ್ಕಂತೂ ಎಲ್ಲರೂ ಹೋಗಲೇಬೇಕು. ಯಾರಾದರೂ ಹೋಗಲು ಬಯಸಲಿ ಅಥವಾ ಬಯಸದಿರಲಿ, ಡ್ರಾಮಾನುಸಾರ ಎಲ್ಲರೂ ಮನೆಗೆ ಹೋಗಲೇಬೇಕು. ನೀವು ಇಷ್ಟಪಡಿ ಅಥವಾ ಪಡದಿರಿ, ನಾನು ಬಂದಿರುವುದೇ ನೀವೆಲ್ಲರನ್ನು ಅವಶ್ಯವಾಗಿ ಮನೆಗೆ ಕರೆದೊಯ್ಯಲು ಕರೆದೊಯ್ಯುತ್ತೇನೆ. ಮನೆಗೆ ನಡೆಯದಿದ್ದರೆ, ಅಂದರೆ ಮನೆಗೆ ಬಾರದಿದ್ದರೆ, ಶಿಕ್ಷೆ ಕೊಟ್ಟು ಹೊಡೆದು ಬಡಿದಾದರೂ ಮನೆಗೆ ಕರೆದೊಯ್ಯುತ್ತೇನೆ. ಬಲವಂತದಿಂದಲೂ ಲೆಕ್ಕಾಚಾರವನ್ನು ಚುಕ್ತ ಮಾಡಿಸಿ ಕರೆದೊಯ್ಯುತ್ತೇನೆ. ಯಾರನ್ನೂ ಬಿಟ್ಟು ಹೋಗುವುದಿಲ್ಲ. ಡ್ರಾಮಾದಲ್ಲಿ ಪಾತ್ರವೇ ಹೀಗಿದೆ. ಆದ್ದರಿಂದ ತಮ್ಮ ಸಂಪಾದನೆಯನ್ನು ಮಾಡಿಕೊಂಡು ಹೋಗುವುದು ಒಳ್ಳೆಯದು. ಆಗ ಪದವಿಯು ಒಳ್ಳೆಯದು ಸಿಗುತ್ತದೆ. ಕೊನೆಯಲ್ಲಿ ಬರುವವರು ಏನು ಸುಖವನ್ನು ಪಡೆಯುತ್ತಾರೆ? ಒಳ್ಳೆಯದು. ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ತಾಯಿಯಾದ ಬಾಪ್ ದಾದಾರವರ ನೆನಪು ಪ್ರೀತಿ. ವರದಾನ ನಷ್ಟಮೋಹಿ ಭವ. ಎಲ್ಲವೂ ತಂದೆಯದು, ನನ್ನದಲ್ಲ. ನನ್ನದು ಎನ್ನುವ ಅಧಿಕಾರವನ್ನು ಬಿಡುವುದನ್ನೇ ಸಮರ್ಪಣೆ ಎಂದು ಹೇಳಲಾಗುತ್ತದೆ. ಇದನ್ನೇ ನಷ್ಟೋಮೋಹ ಸ್ಥಿತಿ ಎನ್ನಲಾಗುತ್ತದೆ. ಸ್ವರೂಪರಾಗದಿರಲು ಕಾರಣ, ವ್ಯರ್ಥ ಸಂಕಲ್ಪಗಳು ನಡೆಯುವುದಕ್ಕೆ ಕಾರಣ, ಉದಾಸ ಅಥವಾ ದಾಸರಾಗಲು ಕಾರಣ ಇದೇ ಆಗಿದೆ. ನನ್ನದು ಎನ್ನುವುದರಿಂದ ನಷ್ಟಮೋಹಿಯಾಗುವುದಿಲ್ಲ. ಗೃಹಸ್ಥಿತನವನ್ನು ಬಿಡಿರಿ, ನನ್ನದು ಎನ್ನುವುದನ್ನು ಬಿಡಿರಿ, ಆಗ ಸಹಜವಾಗಿ ನಷ್ಟಮೋಹಿ ಆಗುತ್ತೀರಿ. ಒಳ್ಳೆಯದು. ಓಂ ನಮಃ ಶಿವಾಯ.